ಎಲ್ಲರಿಗೂ ಇವತ್ತಿನ ಬಗ್ಗೆ ಕಾಳಜಿ ಇದೆ ಹೊರತು ನಾಳಿನ ಬಗ್ಗೆ ಕಾಳಜಿ ಇರುವವರು ಬಹಳ ಕಮ್ಮಿ. ಪ್ರಕೃತಿಯನ್ನು ಉಳಿಸಿದರೆ ಖಂಡಿತವಾಗಿ ಭೂಲೋಕ ಒಂದು ಸುಂದರ ಜಾಗವಾಗಿರ್ತದೆ. ಆ ಪ್ರಕೃತಿಯನ್ನು ಉಳಿಸುವಂಥ ಪ್ರಯತ್ನ ಮಾಡುವ ಹಿನ್ನೆಲೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಮತ್ತು ಇವತ್ತು ನೃತ್ಯ ಮಾಡಿಸಿದಂಥ ಕಾರ್ಯಕ್ರಮದಿಂದ ಇದೊಂದು ಸುಂದರ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದೇ ರೀತಿ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಿದೆ. ಈವಾಗಲೇ ಹೇಳಿದಂಗೆ ಪ್ರಕೃತಿ ಉಳಿಸದೇ ಇದ್ದರೆ ಭೂಲೋಕ ಉಳಿಯೋಕ್ಕೆ ಸಾಧ್ಯವಿಲ್ಲ ಅನ್ನುವ ಒಂದು ಮಾತು ನಮಗೆಲ್ಲರಿಗೂ ಅರ್ಥ ಆಗಬೇಕು. ಪ್ರಕೃತಿ ಜೊತೆ ನಾವು ಇರಬಹುದು ಹೊರತು ಪ್ರಕೃತಿ ಇಲ್ಲದೆ ನಾವು ಇರೋಕ್ಕೆ ಸಾಧ್ಯವಿಲ್ಲ ಅನ್ನುವ ಒಂದು ಹಿನ್ನೆಲೆಯಲ್ಲಿ ಈ ಪ್ರಕೃತಿಯನ್ನು ಉಳಿಸುವ ಒಂದು ಹೋರಾಟ ಪ್ರಯತ್ನ ಮಾಡಿದಂಥ ಯಲ್ಲಪ್ಪ ರೆಡ್ಡಿಯವರಿಗೆ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಅವರು ಅವರ ಜೀವನದಲ್ಲಿ ಮಾಡಿದಂಥ ಕೆಲಸಗಳು, ಪ್ರಕೃತಿಯನ್ನು ಉಳಿಸುವಂಥ ಕೆಲಸಗಳು ಅಪೂರ್ವವಾದದ್ದು. ಅದರಿಂದ ಪಶ್ಚಿಮ ಘಟ್ಟ ಇವತ್ತು ಈ ಮಟ್ಟದಲ್ಲಿ ಇದ್ದರೆ ಇದಕ್ಕೆ ಮೂಲ ಕಾರಣ ಡಾಕ್ಟರ್ ರೆಡ್ಡಿ ಅವರಂತ ನಾನು ತಿಳ್ಕೊಂಡಿದ್ದೇನೆ. ಅವರು ತಾನು ಮಾತ್ರ ಪ್ರಕೃತಿಯ ಉಳಿಸೋಕ್ಕೆ ಪ್ರಯತ್ನ ಮಾಡೋದಲ್ಲ, ಇತರರು ಮಾಡಬೇಕನ್ನೋ ಹಿನ್ನೆಲೆಯಲ್ಲಿ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಈ ಪುಸ್ತಕ ಕೂಡ ಕರ್ನಾಟಕದ ಪ್ರಕೃತಿ ವಿಕೋಪ ಆತಂಕಗಳನ್ನು ಹಿನ್ನೆಲೆ ಟೈಟಲಲ್ಲಿ ಬಂದಿದೆ. ಇದರ ಬಗ್ಗೆ ಮಾತಾಡುವವರು ಇದ್ದಾರೆ ತದನಂತರ. ಆದರೆ ಇಷ್ಟು ಮಾತ್ರ ಹೇಳಬಲ್ಲೆ, ಇದರಲ್ಲಿ ಬರುವಂಥ ಮಾಹಿತಿಯನ್ನು ಎಲ್ಲ ಶಾಲೆಗಳಲ್ಲಿ ಪಠ್ಯಪುಸ್ತಕವಾಗಿ ಮಾಡಿದರೆ ಮುಂದಿನ ಪೀಳಿಗೆಯಿಂದ ಪ್ರಕೃತಿಯನ್ನು ಉಳಿಸುವಂಥ ಪ್ರಯತ್ನ ಜಾಸ್ತಿ ಆಗ್ಬೋದಂತ ನಾನು ತಿಳ್ಕೊಂಡಿದ್ದೇನೆ. ಯಲ್ಲಪ್ಪ ರೆಡ್ಡಿಯವರು ಮಾಡಿದ ವಿಚಾರ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಅವರು ಎಲ್ಲಿವರೆಗೆ ಪ್ರಕೃತಿ ಬಗ್ಗೆ ಕಾಳಜಿ ಇಟ್ಕೊಂಡಿದ್ರಂದರೆ ಅವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟದ್ದನ್ನು ವಾಪಸ್ ಕೊಟ್ಟಿದ್ದಾರೆ. ಯಾಕೆಂದರೆ ಎಂದು ಒಂದು ನಿರ್ಧಾರದಿಂದ ಪ್ರಕೃತಿಗೆ ಧಕ್ಕೆ ಬರುವಂಥ ಸಂದರ್ಭದಲ್ಲಿ ಅವರು ತನಗೆ ಸಿಕ್ಕಿದಂಥ ಗೌರವ ಡಾಕ್ಟರೇಟ್ಗಳನ್ನು ಕೂಡ ವಾಪಸ್ ಕೊಟ್ಟಿದ್ದಾರೆ. ಅದು ತೋರಿಸ್ಕೊಡ್ತದೆ ಎಷ್ಟೊಂದು ಕಾಳಜಿ ಅವರಿಗೆ ಇದೆ ಅನ್ನುವ ವಿಚಾರದಲ್ಲಿ. ಅದೇ ರೀತಿ ಅವರು ಇಷ್ಟರವರೆಗೆ ಮಾಡಿದಂಥ ಕೆಲಸಗಳು, ಟ್ರೀ ಆ್ಯಕ್ಟ್ ಬರಬೇಕಾದ್ರೆ ಮೂಲ ಕಾರಣ ಯಲ್ಲಪ್ಪ ರೆಡ್ಡಿಯವರೇ. ಅದರಿಂದ ಭಾಳಷ್ಟು ಇವತ್ತು ಮರಗಿಡಗಳು ಉಳಿದಿವೆ. ಇನ್ನೂ ಅದರ ಬಗ್ಗೆ ಜಾಸ್ತಿ ಕಾನೂನು ಆಗಬೇಕನ್ನೋದು ನನ್ನ ವಿಚಾರ. ಯಾಕಂದರೆ ಇವತ್ತು ಕಾನೂನಂದರೆ ಅದನ್ನು ಪಾಲಿಸುವವರು ಭಾಳ ಕಮ್ಮಿ, ಅದನ್ನು ನಿರ್ಲಕ್ಷಿಸುವವರೇ ಜಾಸ್ತಿ ಇದ್ದಾರೆ ನಮ್ಮ ಸಮಾಜದಲ್ಲಿ. ಎಲ್ಲರಿಗೂ ಇವತ್ತಿನ ಬಗ್ಗೆ ಕಾಳಜಿ ಇದೆ ಹೊರತು ನಾಳಿನ ಬಗ್ಗೆ ಕಾಳಜಿ ಇರುವವರು ಭಾಳ ಕಮ್ಮಿ.
ಇದ್ರೆ ನೀವು ಮಾಡ್ಕೊಂಡು ಹೋಗಿರಪ್ಪ, ನಾವು ಇರ್ತೇವೆ ಅಂತ ಹೇಳುವಂಥ ವಿಚಾರ ಇವತ್ತು ಸಮಾಜದಲ್ಲಿ ಸರ್ವಸಾಧಾರಣವಾಗಿದೆ. ಬಂಧುಗಳೇ, ಅವರು ಯಲ್ಲಪ್ಪ ರೆಡ್ಡಿ ಅವರು ಮಾಡಿದ ಪ್ರಯತ್ನದ ಒಂದು 10% ನಾವೆಲ್ಲರೂ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಲೋಕದಲ್ಲಿ ಪ್ರಕೃತಿ ಉಳಿತದೆ. ಉಳಿದರೆ ನಮ್ಮ ಮಕ್ಕಳಿಗೂ ನಮ್ಮ ಮೊಮ್ಮಕ್ಕಳಿಗೂ ಈ ಜೀವನದಲ್ಲಿ ಶಾಂತಿ ಸುಖ ಇರ್ತದೆ ಅನ್ನೋದು ನನ್ನ ವಿಚಾರ. ಅದಕ್ಕೆ ಪ್ರಯತ್ನ ನಡಿಬೇಕು. ಆ ಹಿನ್ನೆಲೆಯಲ್ಲಿ ನಾನು ಖಂಡಿತವಾಗಿ ಎಲ್ಲ ಸಹಾಯವನ್ನು ಮಾಡ್ತೇನೆ ಇದಕ್ಕೆ ಎಲ್ಲಿಂದ ಭರವಸೆ ಕೊಡ್ತಾ, ನೀವು ಕೂಡ ಈ ಸಹಾಯವನ್ನು ಮಾಡಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.